ಮಕ್ಕಳೇ, ಅಭ್ಯಾಸ 1.2ರಲ್ಲಿ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂದು ಸಮರ್ಥಿಸಿ. ಮಕ್ಕಳೇ, ಈ ಪಾಠ ಬರ್ಕೊಳ್ಳುವಾಗ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಮೊದಲನೇ ಪ್ರಶ್ನೆ ಕೇಳಿದ್ದಾರೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ ಅಂತ ಕೇಳಿದ್ದಾರೆ. ಸರಿಯೋ ತಪ್ಪು ಅಂತ ಹೇಳಬೇಕು. ಆಗ ನೀವೇನು ಮಾಡಬೇಕು? ಸರಿ ಅಲ್ವಾ? ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ. ನೀವು ಫಸ್ಟ್ ವಿಡಿಯೋ ನೋಡಿದರೆ ವಾಸ್ತವ ಸಂಖ್ಯೆಗಳು ಮತ್ತು ಸಂಖ್ಯೆಗಳ ಬಗ್ಗೆ ಪಾಠ ಮಾಡಿದ್ದೀನಿ. ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಹೌದು ವಾಸ್ತವ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎಲ್ಲವನ್ನು ಹೊಂದಿದೆ ಅಂತ. ಅಂದರೆ ವಾಸ್ತವ ಸಂಖ್ಯೆ ಅಂದರೆ ರಿಯಲ್ ನಂಬರ್ಸ್, ರಿಯಲ್ ನಂಬರ್ಸಲ್ಲಿ ಬೋತ್ ರ್ಯಾಷನಲ್ ನಂಬರ್ಸ್ ಮತ್ತು ಇರ್ರ್ಯಾಷನಲ್ ನಂಬರ್ಸ್ ಇದೆ ಅಂತ ಹೇಳೋದನ್ನು ಫಸ್ಟೇ ನಾವು ಕಲ್ತಿದ್ದೀವಿ. ಸೊ ಆನ್ಸರ್ ಹೌದು. ನೀವು ಇದನ್ನು ಈ ರೀತಿ ಬರಿಬೇಕು. ಏನಂತ? ವಾಸ್ತವ ಸಂಖ್ಯೆಯು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಯನ್ನು ಹೊಂದಿದೆ ಅಂತ ಹೇಳೋದನ್ನು. ವಿಡಿಯೋ ನೋಡಿಲ್ದವರು, ಫಸ್ಟ್ ವಿಡಿಯೋ ನೋಡಿಲ್ದವರು ಸ್ವಲ್ಪ ಅದು ಇಂಟ್ರಡಕ್ಷನ್ ನೋಡಿ ಮಕ್ಕಳೇ, ಅದು ಇಂಪಾರ್ಟೆಂಟ್. ಅದು ಗೊತ್ತಿದ್ದರೆ ನೀವು ಇದನ್ನು ನೀವೇ ಬರಿಬೋದು. ಓಕೆ ಮಕ್ಕಳೇ, ಎರಡನೇ ಪ್ರಶ್ನೆ ಬಂದು ಏನು ಕೇಳಿದ್ದಾರೆ ಅಂದರೆ, ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಬಿಂದುವು ರೂಟ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಉತ್ತರ ತಪ್ಪು ಮಕ್ಕಳೇ. ಯಾವುದೇ ಸ್ವಾಭಾವಿಕ ಸಂಖ್ಯೆಯನ್ನು ನಾವೇನು ಮಾಡಲಿಕ್ಕಾಗಿಲ್ಲ, ಋಣ ಸಂಖ್ಯೆಯ ವರ್ಗಮೂಲವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಅಂತ. ಈಗ ನೋಡಿ, ನಮಗೆ √2 ಅಂತ ಹೇಳೋದ್ರದ್ದು ವ್ಯಾಲ್ಯೂ ಗೊತ್ತಿದೆಯಾ? √2 ಅಂತ ಹಾಕಿದರೆ ನಮಗೆ ಕಂಡುಹಿಡಿಯೋಕ್ಕಾಗುತ್ತಾ? ಇಲ್ಲ, ಆಗೋದಿಲ್ಲ ಅಲ್ವಾ? √4 ರೂಟ್ ಅದೇ ನಮಗೆ 4 ಅಂತ √4ರ ಬೆಲೆ ನಮ್ಗೆ ಗೊತ್ತಿದೆ 2 ಅಂತ. √2 ಅಂತ ಹೇಳಿದ್ರು ನಾವು ವರ್ಗಮೂಲ ಭಾಗಾಕಾರ ವಿಧಾನದಿಂದ ಕಂಡುಹಿಡಿಬೋದು. ಆದರೆ ಈ ರೀತಿ ವ್ಯಕ್ತಪಡಿಸಲು ಆಗೋದಿಲ್ಲ. ಅದರಿಂದ ಹೀಗೆ ಬರಿಬೇಕು, ತಪ್ಪು. ಯಾವುದೇ ಸ್ವಾಭಾವಿಕ ಸಂಖ್ಯೆಯನ್ನು ಒಂದು ಋಣ ಸಂಖ್ಯೆಯ ವರ್ಗಮೂಲವಾಗಿ ವ್ಯಕ್ತಪಡಿಸಲು, ನೋಡಿ ಇದು ಋಣ ಸಂಖ್ಯೆ ಅಲ್ವಾ, ಋಣ ಸಂಖ್ಯೆ ಈ ರೀತಿಯ ವರ್ಗಮೂಲವನ್ನು ಕಂಡುಹಿಡಿಯಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದ್ರಿಂದ ಎರಡನೇದು ಏನಾಗಿದೆ, ತಪ್ಪಾಗಿದೆ. ಮೂರನೇ ಪ್ರಶ್ನೆ ಬಂದು ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ. ಅದು ಸಹ ತಪ್ಪು ಮಕ್ಕಳೇ. ಯಾಕೆಂದರೆ ನಮಗೆ ಗೊತ್ತಿದೆ ವಾಸ್ತವ ಸಂಖ್ಯೆಗಳು ಅಂತ ಹೇಳಿದ್ರೆ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಅಲ್ವಾ, ಪೂರ್ಣಾಂಕಗಳು, ಪೂರ್ಣ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು ಎಲ್ಲವೂ ಸೇರಿ ಏನಾಗಿರೋದು, ವಾಸ್ತವ ಸಂಖ್ಯೆಯಾಗಿರೋದು. ಆದ್ದರಿಂದ ಇಲ್ಲಿ ಕೇಳಿರೋದೇನು, ಭಾಗಲಬ್ಧ ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಭಾಗಲಬ್ಧ ಅಲ್ಲ, ಎಲ್ಲ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ವಾಸ್ತವ ಸಂಖ್ಯೆ, ಪ್ರತಿಯೊಂದು ಪೂರ್ಣ ಸಂಖ್ಯೆಯು ವಾಸ್ತವ ಸಂಖ್ಯೆ ಅಲ್ವಾ. ನಾವು ಈ ರೀತಿ ಹಾಕೊಂಡಿದ್ದೀವಿ, ನಮ್ಗೆ ಗೊತ್ತಿದೆ. ಫಸ್ಟ್ ಬರೋದು ಯಾವುದು? ಪೂರ್ಣ ಸ್ವಾಭಾವಿಕ ಸಂಖ್ಯೆ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಏನು? ವಾಸ್ತವ ಸಂಖ್ಯೆ ಅಲ್ವಾ. ನೆಕ್ಸ್ಟ್ ಪ್ರತಿಯೊಂದು ಪೂರ್ಣ ಸಂಖ್ಯೆಯು ಏನು? ವಾಸ್ತವ ಸಂಖ್ಯೆ. ಪ್ರತಿಯೊಂದು ಪೂರ್ಣಾಂಕವೂ ಏನು? ವಾಸ್ತವ ಸಂಖ್ಯೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಪ್ರತಿಯೊಂದು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆ ವಾಸ್ತವ ಸಂಖ್ಯೆ. ಆದರೆ ಎಲ್ಲ ವಾಸ್ತವ ಸಂಖ್ಯೆಯು ಏನಲ್ಲ, ಎಲ್ಲ ವಾಸ್ತವ ಸಂಖ್ಯೆಯು ನಮ್ಮ ಕೇಳಿರೋದು ಪ್ರಶ್ನೆ ಏನು, ಅಭಾಗಲಬ್ಧ ಸಂಖ್ಯೆ ಅಲ್ಲ, ಉಲ್ಟಾ ಕೇಳಿಬಿಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಇದನ್ನು ಸ್ವಲ್ಪ ರೌಂಡ್ ಹಾಕಿರೋದನ್ನು ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ ಮಕ್ಕಳೇ. ಮನದಟ್ಟು ಮಾಡಿಕೊಂಡ್ರೆ ನೀವು ಈಸಿಯಾಗಿ ಬರಿಬೋದು. ಓಕೆ, ನೆಕ್ಸ್ಟ್ ಮೇನ್, ಸೆಕೆಂಡ್ ಮೇನಲ್ಲಿ ಏನು ಕೇಳಿದ್ದಾರೆ ಅಂತಂದರೆ, ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಒಂದು ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. ನೋಡಿ ಮಕ್ಕಳೇ, ಎಲ್ಲ ಧನಪೂರ್ಣಾಂಕಗಳ ವರ್ಗಮೂಲ ಅಭಾಗಲಬ್ಧ ಸಂಖ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ವಾ? ಭಾಗಲಬ್ಧ ಸಂಖ್ಯೆಗಳು ಆಗ್ತದೆ, ಅಭಾಗಲಬ್ಧ ಸಂಖ್ಯೆನೂ ಆಗ್ತದೆ. ಆದರೆ ಎಲ್ಲ ಧನಪೂರ್ಣಾಂಕ ವರ್ಗಮೂಲ ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಬರಿಬೇಕು ನೀವು. ಆಗ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಲು ಉದಾಹರಣೆ ಕೊಡಿ ಎಂದು ನೋಡಿ, ಇಲ್ಲಿ ನಿಮ್ಗೆ ಗೊತ್ತಿದೆ, ನಿಮಗೆಲ್ಲರೂ ಕಲ್ತಿರೋ √4ರ ಬೆಲೆ 2, √9ರ ಬೆಲೆ 3, √16ರ ಬೆಲೆ 4, √25ರ ಬೆಲೆ 5, ಈ ರೀತಿ ಬರಿಬೋದು. ಇದೆಲ್ಲವೂ ಎಂಥ ಸಂಖ್ಯೆಗಳು? ಭಾಗಲಬ್ಧ ಸಂಖ್ಯೆಗಳು. ಅಭಾಗಲಬ್ಧ ಸಂಖ್ಯೆ ಯಾವ್ದು ಬರ್ತದೆ? √2, √3 ಅಲ್ವಾ? ನಮಗೆ ಅಭಾಗಲಬ್ಧ ಸಂಖ್ಯೆ, ಅದರ ಆನ್ಸರನ್ನು ಇದಕ್ಕೆ ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಥರ್ಡ್ ಒನ್, √5 ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಅಂತ ಕೇಳಿದ್ದಾರೆ. ಮಕ್ಕಳೇ, ನೀವು ಆ ಲೆಕ್ಕ ಮಾಡೋದಕ್ಕಿಂತ ಮೊದಲು ಪೈಥಾಗೊರಸ್ನ ಪ್ರಮೇಯ ಗೊತ್ತಿರಬೇಕು. ಏನಂತ ಹೇಳಿದ್ರೆ ವಿಕರ್ಣದ ಮೇಲಿನ ವರ್ಗ ಯಾವುದು? AC square. ಇದು ವಿಕರ್ಣ ಅಂತ ಹೇಳಿದ್ರೆ AC ಅಲ್ವಾ, ಬಾಹುದ ಹೆಸರು. ವಿಕರ್ಣ ಅಂತ ಹೇಳಿದ್ರೆ ಏನು? ಯಾವುದು 90 ಡಿಗ್ರಿಗೆ ಆಪೋಸಿಟ್ ಆಗಿರ್ತದೆಯೋ ಅದನ್ನು ಅಭಿಮುಖವಾಗಿ ಆಪೋಸಿಟ್ ಆಗಿರ್ತದೆಯೋ ಅದನ್ನು ಏನಂತ ಹೇಳ್ತೀವಿ? ವಿಕರ್ಣ. ವಿಕರ್ಣದ ಮೇಲಿನ ವರ್ಗವು, ವರ್ಗ ಅಂತ ಸ್ಕ್ವೇರ್ ಮಾಡಿದ್ದೀನಲ್ಲ, ವರ್ಗವು ಉಳಿದೆರಡು ಬಾಹು, ಯಾವುದೆಲ್ಲ ಎರಡು ಬಾಹು? AB ಮತ್ತು BC. ಉಳಿದೆರಡು ಬಾಹುಗಳ ವರ್ಗಗಳ, ನೋಡಿ ಸ್ಕ್ವೇರ್ ಮಾಡಿದ್ದೀನಿ, AB square, ವರ್ಗಗಳ ಮೊತ್ತಕ್ಕೆ ಸಮ. ಇದೆರಡರದ್ದು ವರ್ಗ ಮಾಡಿದ್ದೀನಿ, ಅದರ ಮೊತ್ತಕ್ಕೆ ಸಮ. ಏನಂತ ಹೇಳಿ? ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಅಲ್ವಾ, ಎರಡನ್ನು ವರ್ಗ ಮಾಡಿದ್ದೀನಿ, ವರ್ಗದ ಮೊತ್ತಕ್ಕೆ ಸಮ. ಇದು ಪೈಥಾಗೊರಸ್ನ ಪ್ರಮೇಯ. ಇದು ಗೊತ್ತಿರಬೇಕು. ಯಾಕೆ ಗೊತ್ತಿರಬೇಕು? ನಾವು √5 ಮಾಡಬೇಕು ಅಂತ ಹೇಳಿದ್ರೆ √5 ಹೇಗೆ ಅಂತಿರೋದನ್ನು ಗೊತ್ತಾಗಬೇಕಲ್ವ ನಮಗೆ, √5 ಹೇಗೆ ಬರ್ತದೆ ಅಂತಿರೋದು. ಅದಕ್ಕೋಸ್ಕರ ಕ್ಯಾಲ್ಕುಲೇಷನ್ ಮಾಡೋಕ್ಕೋಸ್ಕರ ಈ ಫಾರ್ಮುಲಾ ನಮಗೆ ಗೊತ್ತಿರಬೇಕು ಮಕ್ಕಳೇ. ನೋಡಿ ಮಕ್ಕಳೇ, √5 ಬರಬೇಕಂದ್ರೆ, ಅಂದರೆ ಇಲ್ಲಿ √5 ಇರಬೇಕು ಅಂತ ಹೇಳಿದ್ರೆ ನಾನು ಒಂದು ಕಡೆ ಎಷ್ಟು ತೊಗೋಬೇಕು? ಎರಡರ ವರ್ಗ ಎಷ್ಟು? ಎರಡರ ವರ್ಗ 4. ಒಂದರ ವರ್ಗ ಎಷ್ಟು? ಒಂದರ ವರ್ಗ 1. ನೋಡಿ, ಎರಡರ ವರ್ಗ 4, ಒಂದರ ವರ್ಗ 1, ಎರಡನ್ನು ಸೇರಿಸಿದಾಗ ಎಷ್ಟು ಬರ್ತದೆ? 5 ಬರ್ತದೆ. AC ಅಂದರೆ 5, AC square ಅಂದರೆ 5, AC ಅಂದರೆ ಸ್ಕ್ವಯರ್ ರೂಟ್ ಆಫ್ 5 ಅಲ್ವಾ? ಈಗ ವರ್ಗಮೂಲ. ಈಗ ನಾವು ಇದನ್ನು ನಾವು ಏನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ? ನಂಬರ್ ಲೈನಲ್ಲಿ ಬರಿತಾ ಇದ್ದೀವಿ. ಇದು ಯಾಕೆ ಬೇಕು ಅಂತ ಹೇಳಿದ್ರೆ ನಾವು ಇದು ಅಳತೆ ತಗೊಳ್ಳಿಕ್ಕೋಸ್ಕರ ಇದು ಮಾಡಿಟ್ಕೋಬೇಕು. 2 ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್ ಮಾಡಿದಾಗ ಎರಡೆರಡಲಿ 4, ಒಂದೊಂದ್ಲಿ 1, 4 1 5 ಬರ್ತದೆ. ಆಗ ನಾವು ಒಂದು ಕಡೆ 2 ಯೂನಿಟ್ 2 ಮಾನ ತಗೊಳ್ಬೇಕು, ಇನ್ನೊಂದು ಕಡೆ 1 ಮಾನ ತಗೊಳ್ಬೇಕು. ಆಗ ನಮ್ಗೆ ಏನಾಗುತ್ತೆ, ಇದು ಪೈಥಾಗೊರಸ್ನ √5 ಸಿಗ್ತದೆ ಅಂತ. ಓಕೆ, ಈಗ ಮಾಡೋದು ಹೇಗೆ ಅಂತ ನೋಡೋಣ. ಎಲ್ಲಿದೆ ಅಂತ ತಿಳ್ಕೊಂಡಿದ್ದೀನಿ. ಒಂದು ಕಡೆ ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾರೆ ಅಲ್ವಾ, 1 ಸೆಂಟಿಮೀಟರ್, 2 ಸೆಂಟಿಮೀಟರ್, ಇದೆಲ್ಲ ಸೆಂಟಿಮೀಟ್ರಲ್ಲಿದೆ, ಇದು ಇಂಚಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ನಾವೇನು ಮಾಡ್ಕೊಳ್ಳೋಣ, ಇದನ್ನು ತಗೊಳ್ಳೋಣ. ಸ್ವಲ್ಪ ದೊಡ್ಡದಾಗಿ ಕಾಣಬೇಕು ಅಲ್ವಾ, ಸ್ಪಷ್ಟವಾಗಿ ಕಾಣಬೇಕು ಚಿತ್ರ. ಸೆಂಟಿಮೀಟರ್ ಆದರೆ ತುಂಬ ಚಿಕ್ಕದಾಗಿ ಕಾಣುತ್ತೆ, ಆಗ ನಮಗೇನಾಗುತ್ತೆ, ಬಿಡಿಸ್ಲಿಕ್ಕೆ ನೋಡಲಿಕ್ಕೆ ಸ್ಪಷ್ಟತೆ ಇರೋದಿಲ್ಲ. ಅದನ್ನು ನಾವು ಇದನ್ನು ಈ ರೀತಿ ತಗೊಳ್ಳೋಣ. ಓಕೆ, ಒಂದು ಲೈನನ್ನು ಎಳೀರಿ. ಲೈನನ್ನು ಎಳೆದು ಮಧ್ಯದಲ್ಲಿ ಹೀಗೆ ಗುರುತು ಮಾಡಿಕೊಂಡು 1 2 ಹೀಗೆ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ ಒಂದೊಂದು ಇಂಚಿಗೆ. ಇದನ್ನು ನೀವು ಈ ರೀತಿ ಹೆಸರನ್ನು ಕುಟ್ಕೊಳ್ಳಿ. ಏನಂತ ಕುಟ್ಕೊಳ್ತೀರಾ, ಇದನ್ನು 0 ಅಥವಾ ಇದು 0, ಈ ಕಡೆ 0 ಬಂದಾಗ ಈ ಕಡೆ ಏನಾಗುತ್ತೆ +1, ಇದು +2, ನೆಕ್ಸ್ಟ್ +3 ಬರ್ತದೆ. ಇಲ್ಲಿ -1, ಈ ಕಡೆ -2. ನಂಬರ್ ಲೈನಲ್ಲಿ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ, ಅದಕ್ಕೆ ಈ ರೀತಿ. ಆಗ ಸ್ವಲ್ಪ ದೊಡ್ಡದಾಗಿ ಸ್ಪಷ್ಟವಾಗಿ ಕಾಣ್ತಲ್ಲ. ಸೆಂಟಿಮೀಟರ್ನ ಬಿಟ್ಟು ನಾನು ಏನು ಮಾಡಿದ್ದೀನಿ, ಇಂಚನ್ನು ತೊಗೊಂಡೆ. ಅಥವಾ ನೀವು ಇದನ್ನು ಇದರಲ್ಲಿ ತೊಗೊಳ್ತೀನಿ ಅಂದರೆ 2-2 ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ ಮಕ್ಕಳೇ, ಆಗ ನಿಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಅದಕ್ಕೋಸ್ಕರ ಈಗ ಅಲ್ಲಿ ನಾವು ಲೆಕ್ಕ ಮಾಡಿದ್ದೀವಿ, ಇಲ್ಲಿ ಒಂದು ಕಡೆಗೆ ಎಷ್ಟು ಬರಬೇಕು, 2 ಮಾನ ಬರಬೇಕು, ಇನ್ನೊಂದು ಕಡೆಗೆ ಎಷ್ಟು ಬರಬೇಕು, 1 ಮಾನ. ಆಗ ನಾವು ಇಲ್ಲಿಂದ ಇಲ್ಲಿಗಿರೋದು 2 ಮಾನ ಅಂತ ತಗೊಳ್ಳೋಣ. ನಾವು ಇಲ್ಲಿ 90 ಡಿಗ್ರಿ ಮಾರ್ಕ್ ಮಾಡಬೇಕು, ಪೈಥಾಗೊರಸ್ನ ಪ್ರಮೇಯ ಬರಬೇಕು ತಾನೆ. ಅದಕ್ಕೆ ನಾವೇನು ಮಾಡಬೇಕು, ಕೋನ ಮಾಪಕವನ್ನು ತಗೊಂಡು 2ರಲ್ಲಿ ಇಟ್ಟು 90 ಡಿಗ್ರಿ ಕರೆಕ್ಟಾಗಿರಬೇಕು ಲೈನ್ ಮೇಲೆ, ಗೊತ್ತಿದೆಯಲ್ಲ ನಿಮಗೆ ಮಾಡಲಿಕ್ಕೆ. 90 ಡಿಗ್ರಿ ಇಲ್ಲಿ ಬರ್ತದೆ. ಅದನ್ನು ಅದೇ ಥರ ಇಟ್ಕೊಂಡು 2ರಲ್ಲಿ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ ಇಲ್ಲಿ ಅಳತೆಯನ್ನು. ಆ ನಂತರ ಸ್ಕೇಲ್ ತಗೊಂಡು ಇದನ್ನು ಒಂದೇ ಒಂದು ಇಂಚು, ಯಾಕೆಂತ ಹೇಳಿದ್ರೆ ಇಲ್ಲಿ 2 ತೊಗೊಂಡಿದ್ದೀನಿ ಮಾನ, ಇಲ್ಲಿ 1 ತಗೊಳ್ಳಿ, 1 ಮಾನವನ್ನು ತಗೊಳ್ಳಿ. ಇದನ್ನು ಎಷ್ಟಂತ ಬರೀರಿ, ಇದು 2 ಮಾನ, ಇಲ್ಲಿಂದ ಇಲ್ಲಿ ತನಕ ಇರುವಂಥದ್ದು 2 ಮಾನ, ಇಲ್ಲಿಂದ ಇಲ್ಲಿ ತನಕ 1 ಮಾನ. ಇಂಗ್ಲೀಷ್ನಲ್ಲಿ ಯೂನಿಟ್ ಅಂತ ಹೇಳ್ತೀವಿ. ಇಲ್ಲಿ 2 ಯೂನಿಟ್ ತೊಗೊಂಡಿದ್ದೀವಿ, ಇಲ್ಲಿ 1 ಯೂನಿಟ್ ತೊಗೊಂಡಿದ್ದೀವಿ. ಅಂದರೆ 2 ಸ್ಕ್ವೇರ್ ಪ್ಲಸ್ 1 ಸ್ಕ್ವೇರ್ ನನಗೆ ಎಷ್ಟು ಬರ್ತದೆ, 5 ಬರ್ತದೆ. ಈಗ ನಾವು ಈ ಬಿಂದು ಮತ್ತು ಇದಕ್ಕೆ ಒಂದು ಹೆಸರು ಕೊಡೋಣ, ಇದು O B C, C ಮತ್ತು O ಅನ್ನು ಸೇರಿಸಿ, ಸಿ ಮತ್ತು O ಅನ್ನು ಸೇರಿಸಿ ಮಕ್ಕಳೇ. ಈಗ ಇದೇನಾಯಿತು, ಇದು √5 ಆಯಿತು. ಪೈಥಾಗೊರಸ್ನ ಪ್ರಮೇಯ √5 ಆಯಿತು. ಅರ್ಥ ಆಯ್ತಲ್ವಾ? ಇಲ್ಲಿ 2 ಸ್ಕ್ವೇರ್ ಪ್ಲಸ್ 1 ಸ್ಕ್ವೇರ್ ಈಕ್ವಲ್ ಟು 5 ಮಾಡಿದ್ದೀವಿ ಕ್ಯಾಲ್ಕುಲೇಷನ್, ನಿಮ್ಗೆ ಗೊತ್ತಾಗುತ್ತೆ. ಆದರೆ ಅವ್ರು ಏನು ಕೇಳಿದರೆ √5 ನಂಬರ್ ಲೈನ್, ಇಲ್ಲಿ ನಂಬರ್ ಲೈನಲ್ಲಿ ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಆಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಇದನ್ನ ರೇಡಿಯಸ್ ಆಗಿ ತಗೋಬೇಕು, ಇದನ್ನ ತ್ರಿಜ್ಯವಾಗಿ ತಗೋಬೇಕು. ಯಾವುದನ್ನ, OC ಅನ್ನ ತ್ರಿಜ್ಯವಾಗಿ ತಗೋಬೇಕು. ಗೊತ್ತಾಯ್ತಲ್ಲ? ಕರೆಕ್ಟ್ ಅಳತೆ ತಗೊಳ್ಳಿ. OC ಅನ್ನ ತ್ರಿಜ್ಯವಾಗಿ ತಗೊಂಡು ಇದನ್ನು ತಾಗಬೇಕು. ಇದನ್ನು ತಾಗುವ ಹಾಗೆ ಈ ನಂಬರ್ ಲೈನ್ ಇದೆಯಲ್ಲ, ಲೈನ್ ಬಿಡಿಸಿದಿರಲ್ಲ, ಅದನ್ನು ತಾಗುವ ಹಾಗೆ ಒಂದು ರೇಖೆಯನ್ನು ಹೇಳಿ. ಈಗ ಇದೇನಾಗಿರ್ತದೆ? ಇದು √5ರ ಬೆಲೆ. ಇದು ಇಲ್ಲಿ ಬಂತಲ್ಲ, ಈ ತಾಗ್ತಲ್ಲ, ಅದೇ √5. ನಿಮ್ಮ ನಂಬರ್ ಲೈನಲ್ಲಿ √5 ಇದಾಗಿರ್ತದೆ ಮಕ್ಕಳೇ. ಇದೇ ಥರ √2 ಮಾಡೋದು, √3 ಮಾಡೋದು ಸಹ ಇದೆ. ಅದನ್ನು ಈಗ ಹೇಳ್ತೀನಿ. ಅದೇ ಥರ ಅದನ್ನು ಸಹ ಕಲ್ತ್ಕೊಳ್ಳಿ ಮಕ್ಕಳೇ. ಎಕ್ಸಾಮಿಗೆ √2, √3 ಮತ್ತು √5 very very important questions. Okay, ಇದು ಎಷ್ಟನೇ ಕ್ವಶನ್? ಇದು ಮೂರನೇ ಕ್ವಶನ್. ಈಗ ನಾಲ್ಕನೇ ಕ್ವಶನ್ ಏನಂದರೆ ತರಗತಿ ಕೋಣೆಯ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ವರ್ಗಮೂಲದ ಸುರುಳಿಯನ್ನು ರಚಿಸೋದು, ಅದನ್ನೊಂದು ಮಾಡೋಣ. ವರ್ಗಮೂಲದ ಸುರುಳಿ ಅಂತಂದರೆ ಅಲ್ಲಿ √2, √3 ಎಲ್ಲವನ್ನು ಸುರುಳಿ ಒಂದೇ ಇದರಲ್ಲಿ ಮಾಡ್ಕೊಂಡು ಹೋಗಬೇಕು. ಹೇಗೆ ಮಾಡೋದು ನೋಡೋಣ, ತುಂಬ ಈಸಿ ಇದೆ. ನೋಡಿ ಮಕ್ಕಳೇ, ನಮಗೆ ಫಸ್ಟ್ √2 ಸಿಗಬೇಕಂತೇಳಿದ್ರೆ 1 ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್. ನೋಡಿ, 1 ಅಂತೇಳಿದ್ರೆ 1 ಪ್ಲಸ್ 1 ಅಂದರೆ 1 ಸ್ಕ್ವಯರ್ ಅಂದರೆ 1, 1 ಪ್ಲಸ್ 1 ಎಷ್ಟಾಗುತ್ತೆ? 2 ಆಗುತ್ತೆ. ಆಗ ಇದ್ರದ್ದು ಸ್ಕ್ವಯರ್ ರೂಟ್ ಆಫ್, ಈಗ ನಾವು ಏನು ಫಾರ್ಮುಲಾ ಗೊತ್ತಿದೆ ನಿಮಗೆ, AC square equal to AB square plus BC square ಅಂತ ಅಲ್ವಾ? ಆಗ ಒಂದರದ್ದು ಸ್ಕ್ವಯರ್, ಈಗ ನಾವು ಹೈಪಾಟ್ನಿ ಸ್ಕ್ವಯರ್ ಕಂಡುಹಿಡಿಬೇಕಾದ್ರೆ 1 ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್ ಮಾಡಿ, ಆಗ ನಮ್ಗೆ ಎಷ್ಟು ಬರುತ್ತೆ? ಆನ್ಸರ್ 2 ಬರುತ್ತೆ. ಆಗ AC equal to square root of 2 ಬರ್ತದಲ್ವಾ? ಆಗ ನಾವೇನು ತೊಗೊಳ್ಬೇಕು? ಫಸ್ಟ್ ನಾವು ಒಂದೊಂದು ಯೂನಿಟ್ ತೊಗೊಳ್ಬೇಕು ಮಕ್ಕಳೇ. ಇಲ್ಲಿಂದ 1 1 ಸೆಂಟಿಮೀಟರ್, 1 1 ಇದು ತಗೊಳ್ಳಿ, ಇಂಚಸ್ ತಗೊಳ್ಳಿ. ಓಕೆ, ಇದು 1 ಸೆಂಟಿಮೀಟರ್. ಈಗ ಇಲ್ಲಿಗೆ ನೀವು ಏನು ಮಾಡಬೇಕು? ನಿಮ್ಮ ಕೋನ ಮಾಪಕವನ್ನು ಇಟ್ಟು, ಕೋನಮಾಪಕ ಎಲ್ಲರ ಹತ್ರ ಎಲ್ಲಿ ಹೇಗಿಡಬೇಕು ಗೊತ್ತಲ್ಲ, ಈ ಬಿಂದುವಿನ ಮೇಲೆ ಕರೆಕ್ಟಾಗಿ ಇಟ್ಕೋಬೇಕು, ಈ ಲೈನ್ ಮೇಲೆ ಕರೆಕ್ಟಾಗಿರಬೇಕು. ಕರೆಕ್ಟಾಗಿ ಇಟ್ಕೊಂಡು ಎಷ್ಟಕ್ಕೆ ಮಾರ್ಕ್ ಮಾಡಬೇಕು? 90ಕ್ಕೆ ಮಾರ್ಕ್ ಮಾಡಿ. 90ಕ್ಕೆ ಮಾರ್ಕ್ ಮಾಡಿದ್ಮೇಲೆ ನಮ್ಗೆ ಗೊತ್ತಿದೆ ಇಲ್ಲಿ ಪುನಃ ಎಷ್ಟು ಬರಬೇಕು? ನಮಗೆ 1 ಸೆಂಟಿಮೀಟ್ರೇ ಬರಬೇಕು. ಆಗ ನಿಮ್ಮ ಇದರಲ್ಲಿ ಹೀಗೆ ಇಟ್ಕೊಂಡು ಕರೆಕ್ಟ್ ಒಂದು ಯೂನಿಟ್ ಬರುವಂಗೆ, ಕರೆಕ್ಟು 1 ಯೂನಿಟ್ ಮಾತ್ರ ಬರುವಾಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಇದು ಸಹ ಒಂದೇ ಆಗಬೇಕು. ಓಕೆ, 1 ಇಂಚ್ ಬಂದಿದೆ ಇಲ್ಲಿ, ನಾನು ತಗೊಂಡಿದ್ದೀನಿ. ಇಲ್ಲಿ 90 ಡಿಗ್ರಿ ಆಯಿತು, 90 ಡಿಗ್ರಿ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದು ಓ, ಇದು ಎ ಅಂತ ತಗೊಳ್ಳಿ, ಇದನ್ನು ಬಿ ಅಂತ ತಗೊಳ್ಳಿ. ಇದನ್ನು ನೀವೇನು ಮಾಡಬೇಕಾಗುತ್ತೆ? ಸೇರಿಸ್ಬೇಕಾಗತ್ತೆ. ನಾನು ಇದನ್ನು ಮತ್ತು ಇದನ್ನು ಏನು ಮಾಡ್ತೀನಿ? ಸೇರಿಸ್ತೀನಿ. ನನಗೆ ಸುರುಳಿ ಬೇಕಲ್ವಾ, ಅದಕ್ಕೆ ಇದನ್ನು ಸೇರಿಸ್ದೆ. ಆಗ ಇಲ್ಲಿ ಎಷ್ಟು ಬಂತು? √2. ಇದರ ವ್ಯಾಲ್ಯೂ ಎಷ್ಟು? √2. ಇನ್ನು ಬೇಕಾಗಿದ್ದಂಗೆ √3. ಆಗ ನೋಡಿ, √2 ಹೋಲ್ ಸ್ಕ್ವಯರ್ ಪ್ಲಸ್ 1, √2 ಹೋಲ್ ಸ್ಕ್ವಯರ್ ಅಂದರೆ ಸ್ಕ್ವಯರ್ ಆ್ಯಂಡ್ ರೂಟ್ ಕ್ಯಾನ್ಸಲ್ ಆಗಿ 2 ಪ್ಲಸ್ 1 ಸ್ಕ್ವಯರ್ ಅಂತ ಹೇಳಿದ್ರೆ ಒಂದೊಂದ್ಲಿ 1, 2 ಮತ್ತು 1 ಸೇರಿಸಿದಾಗ ಎಷ್ಟು ಬರ್ತದೆ? 3. AC square equal to 3, AC is equal to square root of 3 ಅಲ್ವಾ? ಆಗ ನಮಗೆ ಇಲ್ಲಿ 1 ಯೂನಿಟ್ ತಗೊಂಡ್ರೆ ಪುನಃ ನಮ್ಗೆ ಏನಾಗುತ್ತೆ?
ಸ್ಕ್ವೇರ್ ರೂಟ್ ಆಫ್ 3 ಅನ್ನು ಬಿಡಿಸ್ಬೋದು. ಆಗ ಪುನಃ ಇಲ್ಲಿ 90 ಡಿಗ್ರಿ ಬರಬೇಕು. ಈ ಲೈನ್ ಮೇಲೆ ಕರೆಕ್ಟಾಗಿ ಇಟ್ಕೊಳ್ಳಿ. ಲೈನ್ ಮೇಲೆ ಇಟ್ಕೊಂಡು 90 ಡಿಗ್ರಿಯಲ್ಲಿ ಬರ್ತದೆ ನೋಡಿ, ಇಲ್ಲಿ ಬರ್ತದೆ 90 ಡಿಗ್ರಿ. ಅರ್ಥ ಆಯ್ತಲ್ವಾ? ಎಷ್ಟು ಮಾನ ತಗೊಳ್ಬೇಕು ನಾವು ಲೆಕ್ಕ ಮಾಡಿದ್ದೀವಿ, ಒಂದೇ ಮಾನ ತಗೊಳ್ಲಿಕ್ಕಿರೋದು. ಕರೆಕ್ಟಾಗಿ ನೀವು ಇದನ್ನು 90 ಡಿಗ್ರಿಗೆ ಇಟ್ಕೊಂಡು, ನಾವು ಇಂಚಸಲ್ಲಿ ತೆಗೆದಿರೋದ್ರಿಂದ ಈ ಕಡೆಗೆ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಕರೆಕ್ಟಾಗಿ 1 ಸೆಂಟಿಮೀಟ್ರನ್ನ 90 ಡಿಗ್ರಿ ಆ ಲೈನಲ್ಲಿ ಕರೆಕ್ಟಾಗಿ ಇಟ್ಕೊಂಡು 1 ಇಂಚಸನ್ನು ಎಳೀರಿ. ನೆಕ್ಸ್ಟ್ ಅದಾದ ನಂತರ ಈ ಪಾಯಿಂಟ್ ಮತ್ತು ಇದನ್ನು ಸೇರಿಸಿ. ಈಗ ಇದೇನಾಯಿತು? √3 ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು √3 ಆಯಿತು. ನೆಕ್ಸ್ಟ್ ಏನು ಮಾಡಬೇಕು? √4 ಅನ್ನು ಅದೇ ಥರ ಏನು ಮಾಡಬೇಕು? ನಿಮ್ಮ ಕೋನಮಾಪಕವನ್ನು ತಗೊಂಡು ಈ ಲೈನ್ ಮೇಲೆ ಇಡಿ. ಇಟ್ಟು 90 ಡಿಗ್ರಿ ಇಲ್ಲಿ ಬರ್ತದೆ ಮಕ್ಕಳೇ, ಮಾರ್ಕ್ ಮಾಡ್ಕೊಳ್ಳಿ 90 ಡಿಗ್ರಿ ಎಲ್ಲಿ ಬರ್ತದೆ ಅಂತ. ಆಮೇಲೆ ಪುನಃ ಇದನ್ನು ಎಷ್ಟು ತಗೋಬೇಕು? 1 ತಗೋಬೇಕು ಅಲ್ವಾ? ಲೈನ್ ಕರೆಕ್ಟಾಗಿ ನೋಡ್ಕೊಳ್ಳಿ, ನೋಡಿಕೊಂಡು ಒಂದು ಕರೆಕ್ಟಾಗಿ ಬರುವಂಗೆ ಇಟ್ಕೊಳ್ಳಿ. ಆಗ ಇದು 90 ಡಿಗ್ರಿ 1 ಇಂಚ್ ಆಯಿತು. ಮತ್ತು ಈ ಪಾಯಿಂಟನ್ನು ಮತ್ತು ಈ ಪಾಯಿಂಟನ್ನು ಸೇರಿಸಿ, ಇದೇನಾಯಿತು? √4 ಆಯಿತು. ಮಕ್ಕಳೇ, √3 ಪ್ಲಸ್ 1 ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಇದು ಪೈಥಾಗೊರಸ್ ಥಿಯರಮ್ ಅಂತ ತಗೊಂಡಾಗ ಇದು 90 ಡಿಗ್ರಿ ಅಲ್ವಾ? ಪೈಥಾಗೊರಸ್ ಥಿಯರಮ್ ಅಂತ ತಗೊಂಡಾಗ √4 ಹೋಲ್ ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್. √4 ಅಂದರೆ ಸ್ಕ್ವಯರ್ ಆ್ಯಂಡ್ ರೂಟ್ ಕ್ಯಾನ್ಸಲ್ ಆಗುತ್ತೆ. 4 ಪ್ಲಸ್ ಒಂದೊಂದ್ಲಿ 1, 4 ಪ್ಲಸ್ 1 ಎಷ್ಟಾಗುತ್ತೆ? 5 ಆಗುತ್ತೆ. ಆಗ ನೆಕ್ಸ್ಟ್ ಇದಕ್ಕೆ 5ಕ್ಕೆ ಮಾಡಬೇಕಾಗಿರೋದು √3ದು ಮಾಡಲಿಲ್ಲ ನೋಡಿ, ಇದು √3, ಇದು 1. ಆಗ √3 ಹೋಲ್ ಸ್ಕ್ವಯರ್ ಪ್ಲಸ್ 1 ಹೋಲ್ ಸ್ಕ್ವಯರ್, ಇದು ಕ್ಯಾನ್ಸಲ್ ಆಗುತ್ತೆ. 3 ಪ್ಲಸ್ 1 4 ಆಗುತ್ತೆ. ಇಲ್ಲಿ ಬಂದಿದೆ. ಈಗ ಅದೇ ಥರ 5ನ್ನು ಮಾಡಬೇಕು. ಎಷ್ಟು ತಗೋಬೇಕು ಇಲ್ಲಿ? 90 ಡಿಗ್ರಿ ಇಡಬೇಕು. 90 ಡಿಗ್ರಿ ಲೈನಲ್ಲಿ ಇಟ್ಟು ಎಷ್ಟು ತಗೋಬೇಕು? ಈ ಕಡೆ 1 ಸೆಂಟಿಮೀಟರ್ 1 ಇಂಚಸ್ ತಗೋಬೇಕು. ಆಮೇಲೆ ಕಟ್ ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ? √5 ಸಿಗುತ್ತೆ. ಈ ರೀತಿ ಮಾಡ್ತಾ ಹೋಗ್ಬೇಕು. ಇದನ್ನು ನೀವು ಮಾಡಿ ಮಕ್ಕಳೇ, ಇದನ್ನು ಪೇಪರ್ ತಗೊಂಡು. ಓಕೆ, ಇದೊಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ, ಇದನ್ನು ಮಾಡ್ಕೊಂಡೋಗಿ. ಇದಕ್ಕೆ ಹೆಸರು ಬರ್ಕೊಳ್ಳಿ. ಇದು ಬಿ ಆದರೆ B1, B2, B3 ಈ ರೀತಿ ಬರ್ತದೆ. Next important exam point of view ಯಾವುದಂದ್ರೆ √2 ಮತ್ತು √3 ಅನ್ನು ಬಿಡಿಸೋದು ಸಹ ಇಂಪಾರ್ಟೆಂಟ್. ಇಲ್ಲಿ √5 ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಅಂತ ಕೇಳಿದರೆ √2 ಕೇಳ್ತಾರೆ, ಯಾಕೆಂದರೆ ಅದು worked example, mostly repeated questions ಅದು ಎಕ್ಸಾಮಲ್ಲಿ. ಅದನ್ನೊಂದ್ಸಲ ಮಾಡೋಣ.
ನಿಮ್ಮ ಸ್ಕೇಲ್ ತೊಗೊಂಡು ಈ ರೀತಿ ಲೈನನ್ನು ಎಳ್ಕೊಂಡು ಒಂದೊಂದಕ್ಕೂ ಮಾರ್ಕ್ ಮಾಡ್ಕೊಂಡು ಒಂದೊಂದು ಇಂಚಿಗೂ ಮಾರ್ಕ್ ಮಾಡ್ಕೊಳ್ಳಿ. ಮಧ್ಯಕ್ಕೆ ನೀವೇನನ್ನು ತಗೊಳ್ಳಿ, ಒಂದು ಏನನ್ನು ತಗೊಳ್ಳಿ, 0 ಅಂತ ತಗೊಳ್ಳಿ. ಈ ಕಡೆ ಬಂದಾಗ +1, ಈ ಕಡೆ +2. ನೀವು ಆಲ್ರೆಡಿ ಕಲ್ತಿದ್ದೀರಾ. 2 ಬರಬೇಕಾದ್ರೆ, √2 ಬರಬೇಕಾದ್ರೆ 1 ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್. ಪೈಥಾಗೊರಸ್ ಥಿಯರಮ್, ಪೈಥಾಗೊರಸ್ದು ಚಿತ್ರ ಯೋಚನೆ ಬಂದ್ಬಿಡ್ಬೇಕು ಮಕ್ಕಳೇ. ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂದರೆ ಲಂಬಕೋನ ತ್ರಿಭುಜ ಯೋಚನೆ ಬರಬೇಕು. 1 ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್ ನಮಗೇನಾಗುತ್ತೆ, ಇದು ಸಿಗುತ್ತೆ, AC square ಸಿಗುತ್ತೆ. 1 ಸ್ಕ್ವಯರ್ ಅಂತ ಹೇಳಿದ್ರೆ 1 ಪ್ಲಸ್ 1 ಸ್ಕ್ವಯರ್ ಅಂತ ಹೇಳಿದ್ರೆ ಪುನಃ 1 ಬರ್ತದೆ, AC square. ಆಗ 2 equal to AC square, AC equal to square root of 2. ಅರ್ಥ ಆಯ್ತಲ್ಲ ಮಕ್ಕಳೇ? ಸ್ಕ್ವೇರ್ ರೂಟ್. ಆಗ ಒಂದು ಇಲ್ಲಿನೂ ಒಂದು ಮಾನ ತಗೋಬೇಕು, ಈ ಕಡೆನೂ ಎಷ್ಟು ತಗೋಬೇಕು, ಒಂದು ಮಾನ ತಗೊಳ್ಬೇಕು. ಅದು ಗೊತ್ತಿರಬೇಕು ಹೇಗೆ ಬಂದಿದ್ದು ಅಂತ ನಿಮಗೆ ಪೈಥಾಗೊರಸನ ಪ್ರಮೇಯ ಮಾಡಿರ್ದಿಲ್ಲ, ಪೈಥಾಗೊರಸನ ಪ್ರಮೇಯದಲ್ಲಿ ನೀವು ಮಾಡಿ ನೋಡ್ಕೋಬೇಕು. ಓಕೆ, ಈಗ ನಾವೇನು ಮಾಡಬೇಕು, ಇಲ್ಲಿ 1 ಯೂನಿಟ್ ತೊಗೊಂಡಿದ್ದೀವಿ. ಮೇಲೆಗೆ 1 ಯೂನಿಟ್ ತೊಗೊಳಕ್ಕಿಂತ ಮೊದಲು ನಾವೇನು ಮಾಡಬೇಕು, ಕೋನಮಾಪಕ ತೊಗೊಂಡು, ಎಲ್ಲರ ಹತ್ರ ಕೋನಮಾಪಕ ಇದೆಯಲ್ವಾ, ಕೋನಮಾಪಕ ತಗೊಂಡು ಈ ಒಂದ್ರ ಮೇಲೆ ಕರೆಕ್ಟಾಗಿ ಇಟ್ಕೊಂಡು ಲೈನ್ ಮೇಲೆ ಇದೆಯಾ ನೋಡಬೇಕು, ಈ ಲೈನ್ ಈ ಲೈನಲ್ಲಿ ಬಿದ್ದಿದೆಯಾ ನೋಡಬೇಕು. ನೆಕ್ಸ್ಟ್ ನಿಮಗೆ 90 ಡಿಗ್ರಿ, 90 ಡಿಗ್ರಿ ಎಲ್ಲಿ ಬರ್ತದೆ ನೋಡ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಎಷ್ಟಿರಬೇಕು, ಇಲ್ಲೂ ಸಹ ಒಂದೇ ಯೂನಿಟ್ ಇರಬೇಕು. 90 ಡಿಗ್ರಿ ತೊಗೊಂಡಿದ್ದೀನಿ, 1 ಯೂನಿಟ್ ಹೀಗಿಟ್ಟು ಓನ್ಲಿ ಒಂದು ಯೂನಿಟನ್ನು ಒಂದಕ್ಕೆ ತಗೊಳ್ಳಿ, ಒಂದನ್ನು ತಗೊಂಡಿದ್ದೀನಿ. ಈಗ ಇದನ್ನು ಏನಂತ ತಗೋಬೇಕು, ಇದನ್ನು ಸೇರಿಸಿ ಇದಕ್ಕೆ ಹೆಸರು ಕೊಟ್ಕೊಳ್ಳಿ. ಇದು ಎ, ಇದು ಬಿ ಅಂತ ಹೇಳಿದರೆ ಓ ಮತ್ತು ಬಿಯನ್ನು ಸೇರಿಸಿ. ಇದು 0 ಅಂತ ತೊಗೊಂಡಿದ್ದೀನಿ, ಬೇರೆ ಲೆಟ್ರ್ ಬೇಕಾದ್ರೂ ತೊಗೋಬೋದು, ಆಯಿತಾ ಮಕ್ಕಳೇ? ಎ ಬಿ ಸಿ ಅಂತ ಬೇಕಾದ್ರೂ ತೊಗೋಬೋದು ನೀವು, ಆಯಿತಾ? ಇಲ್ಲ, ಇದಕ್ಕೆ ಈ ಪಾಯಿಂಟಿಗೆ ಸಿ ಅಂತ ಬೇಕಾದ್ರೂ ತೊಗೋಬೇಕು. ಇದು 0, ಇದು +1 +2. ಈಗ ನಾವೇನು ಮಾಡಬೇಕು, ನಂಬರ್ ಲೈನಲ್ಲಿ ಬಿಡಿಸ್ಬೇಕಲ್ವ? ನಾವು √5 ಅನ್ನು ನಂಬರ್ ಲೈನಲ್ಲಿ ಬಿಡಿಸಿದೀವಲ್ಲ, ಅದೇ ಥರ. ಈಗ ಇದು ಕರೆಕ್ಟ್, ಇದನ್ನು ರೇಡಿಯಸ್, ಇದನ್ನು ತ್ರಿಜ್ಯವಾಗಿ ತೊಗೋಬೇಕು. OB ಅನ್ನು ತ್ರಿಜ್ಯವಾಗಿ ತೊಗೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, OB ಮೇಲೆ ಹೋಗ್ಬೇಕು, ಆಯಿತಾ? ಹೀಗಿಟ್ಟು ಹೀಗೆ ನೋಡಿ, ಈ ಪಾಯಿಂಟ್ ಎಲ್ಲಿ ಕಟ್ಟಾಗಿದೆ, ಇಲ್ಲಿ ಕಟ್ಟಾಗಿದೆಯಲ್ವಾ, ಇದನ್ನು ಏನಂತ ಹೇಳ್ತೀವಿ ನಾವು, ಆ ಪಾಯಿಂಟನ್ನು √2 ಅಂತ ನಾವು ತೋರಿಸ್ತೀವಿ. ಆ ಪಾಯಿಂಟನ್ನು ಏನಂತ ಬರಿತೀವಿ, √2 ಅಂತ ಬರಿತೀವಿ. ಇಲ್ಲಿ √2, ಇಲ್ಲಿ ಸಹ ಇದು ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಇದು √2, ಇದು ಒಂದು ಮಾನ, ಇದು ಒಂದು ಮಾನ. ಆಗ ನಮಗೆ ಎಷ್ಟು ಬಂತು, ನಿಮ್ಮ ಸ್ಕೇಲ್ನಲ್ಲಿ, ಸಾರಿ, ನಿಮ್ಮ ನಂಬರ್ ಲೈನಲ್ಲಿ, ನಿಮ್ಮ ಸಂಖ್ಯಾ ರೇಖೆಯಲ್ಲಿ √2 ಇಲ್ಲಿ ಬರ್ತದೆ. ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಕೇಳಿರೋದು. ಈಗ ನಾವು √3 ಮಾಡೋಣ. √3 ಮಾಡೋದಕ್ಕಿಂತ ಮೊದಲು ನಾವೇನು ಮಾಡಬೇಕು, ಸಣ್ಣ ಈ ರೀತಿಯ ಲೆಕ್ಕ ಮಾಡ್ಕೋಬೇಕು, ಪೈಥಾಗೊರಸ್ನ ಪ್ರಮೇಯದ ಲೆಕ್ಕ. ಅರ್ಥ ಆಯ್ತಾ? √3 ಮಾಡಬೇಕಾದ್ರೆ ನಾವು √2 ಮಾಡಿನೇ ಮಾಡೋಕ್ಕಾಗಲ್ಲ. ಯಾಕೆಂತೇಳಿದ್ರೆ ನಮಗೆ √2 ಹೋಲ್ ಸ್ಕ್ವಯರ್ ಪ್ಲಸ್ 1 ಸ್ಕ್ವಯರ್ ಈಕ್ವಲ್ ಟು, ನೋಡಿ ರೂಟ್ ಮತ್ತು ಇದು ಕ್ಯಾನ್ಸಲ್ ಆಗುತ್ತೆ, 2 ಪ್ಲಸ್ 1 ಸ್ಕ್ವಯರ್ ಅಂತ ಹೇಳಿದ್ರೆ 1, ಒಂದೊಂದ್ಲಿ 1 ಬರ್ತದೆ. ಆಗ ಎಷ್ಟು ಬರ್ತದೆ? 3. ಆಗ AC square equal to 3. AC is equal to ಏನಂತ ಬರಿತೀರಾ? ಸ್ಕ್ವಯರ್ ರೂಟ್ ಆಫ್ 3 ಅಂತ ಬರಿತೀರಾ. ಅರ್ಥ ಆಯ್ತಲ್ವಾ? ಆಗ ನಮಗೆ ರೂಟ್ 2 ಬೆಲೆನೂ ಬೇಕು, 1 ಬೇಕು. ಆಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಇದ್ರ ಯಾವುದೇ ಕಾರಣಕ್ಕೂ ನಮ್ಗೆ ಇದನ್ನು ಬಿಟ್ಟು ಆಡೋಂಗಿಲ್ಲ. ಅರ್ಥ ಆಯ್ತಲ್ವಾ? ಇದಿದೆಯಲ್ವಾ, ಇದನ್ನೇ ತಗೊಂಡು ಈಗ ಏನು ಮಾಡಬೇಕು, ಇಲ್ಲಿ ನಾವು ಮಾಡಿದ್ದೀವಿ, ಈಗ ಸುರುಳಿ ಮಾಡಿದ್ವಲ್ಲ ಒಂದು ಆ್ಯಕ್ಟಿವಿಟಿ, ಅದರಲ್ಲೂ ಏನು ಮಾಡಿದ್ವಿ, ಈ ಲೈನ್ ಮೇಲೆ ನೀವೇನು ಮಾಡಬೇಕು, ಕೋನ ಮಾಪಕವನ್ನು ಇಟ್ಟು ಎಷ್ಟು ಡಿಗ್ರಿ ತೊಗೊಳ್ಬೇಕು, 90 ಡಿಗ್ರಿ ತೊಗೊಳ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? 90 ಡಿಗ್ರಿ ಕರೆಕ್ಟಾಗಿ ಇಟ್ಕೊಳ್ಳಿ, 90 ಡಿಗ್ರಿಯನ್ನು ಮಾರ್ಕ್ ಮಾಡಿ, 90 ಡಿಗ್ರಿ ಮಾಡಿ ನಿಮ್ಮ ಸ್ಕೇಲ್ನಲ್ಲಿ ಮಾಪಕವನ್ನು ಇದರ ಮೇಲೆ ಇಟ್ಟಾಗ 90 ಡಿಗ್ರಿಯಲ್ಲಿ ಮಾರ್ಕ್ ಆಗುತ್ತೆ, ಇಲ್ಲಿ ಮಾರ್ಕ್ ಆಗುತ್ತೆ. ನಮಗೆ ಬೇಕಾಗಿದ್ದಷ್ಟು ಕ್ಯಾಲ್ಕುಲೇಷನ್ ಮಾಡಿದಾಗ ನಮಗೆ 1 ಯೂನಿಟ್ ಬೇಕು. ಇದು ರೂಟ್ 2 ಇಲ್ಲಿದೆ ಆಲ್ರೆಡಿ, ನಮಗೆ 1 ಯೂನಿಟ್ ಬೇಕು. ನಿಮ್ಮ ಸ್ಕೇಲಲ್ಲಿ ತೊಗೊಂಡು ಇಂಚಸ್ದಲ್ಲಿ ಕರೆಕ್ಟ್ ಅಳತೆ ಮೆಜರ್ಮೆಂಟ್ ಸೆಂಟಿಮೀಟ್ರಿಗೆ ಹೋಗ್ಬಿಡ್ಬೇಡಿ, ಎಲ್ಲಾದರೂ ಕರೆಕ್ಟಾಗಿ ಅಳತೆ ನೋಡ್ಕೊಳ್ಳಿ. ನೋಡಿಕೊಂಡು ಮಾನವನ್ನು 1 ಇಂಚ್ ಅಂತ ತೊಗೊಂಡ್ಲಿ, ಇದನ್ನು 1 ಇಂಚ್ ಅಂತ ತೊಗೊಳ್ಳಿ. ನೆಕ್ಸ್ಟ್ ಈ ಬಿಂದು ಮತ್ತು ಈ ಬಿಂದುವನ್ನು ಸೇರಿಸಿ, ಇದಕ್ಕೆ ಹೆಸರು ಕೊಡಿ ಸಿ ಅಂತ ಕೊಡಿ. ಇಲ್ಲಿ ಸಿ ಆಗಿದೆ, ಇದು ಬಿ ಎ ಬಿ ಸಿ, ಇದನ್ನು ಡಿ ಅಂತ ತಗೊಳ್ಳೋಣ. ಆಗ ಸಿ ಮತ್ತು ಡಿಯನ್ನು ಏನು ಮಾಡಿ ಸೇರಿಸಿ. ಸಿ ಡಿಯನ್ನು ತ್ರಿಜ್ಯವಾಗಿಟ್ಕೊಂಡು, ಸಿ ಡಿಯನ್ನು ರೇಡಿಯಸ್ ಆಗಿಟ್ಕೊಂಡು ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ ಈ ಲೈನನ್ನು ಹೀಗೆ ತಂದು ಇಲ್ಲಿಗೆ ಮುಟ್ಟಿಸಿ. ಓಕೆ, ಇದೇನಾಗ್ತದೆ? ರೂಟ್ 3. ಈ ಬಿಂದು ಏನಾಗಿರುತ್ತೆ? ರೂಟ್ 3 ಆಗಿರುತ್ತೆ. ಕರೆಕ್ಟ್ ಇದನ್ನು ರೇಡಿಯಸ್ ತೊಗೊಂಡು ಕರೆಕ್ಟ್ ತ್ರಿಜ್ಯ ಅಂತ ತೊಗೊಂಡು ಇದನ್ನು ಈಗ ಇದನ್ನು ಏನಂತ ಬರಿತೀರಾ? ರೂಟ್ 3 ಅಂತ ಬರಿತೀರಾ. ಯಾವ ಬಿಂದುವನ್ನು? ಈ ಬಿಂದುವನ್ನು ರೂಟ್ 3. ನಿಮ್ಮ ಸಂಖ್ಯಾ ರೇಖೆಯ ಮೇಲೆ ರೂಟ್ 3 ಎಲ್ಲಿದೆ ಅಂತ ಹೇಳಿದ್ರೆ ಈ ರೀತಿ ತೋರಿಸ್ಬೇಕು ಮಕ್ಕಳು. Very important examination point of view. So practice ಮಾಡಿ ಮಕ್ಕಳೇ.